ಮೂರು ಬಗೆಯ ಚೆಂಡುವಿನ ತಳಿಗಳನ್ನು ತಂದಿದ್ದೀವಿ. ಇದು ಮೂರು ಬಗೆ ಯಾವುದಪ್ಪ ಅಂತ ಹೇಳಿದರೆ, ಒಂದು ಹೈಬ್ರಿಡ್ ತಳಿಗಳು ಆಫ್ರಿಕನ್ ಮೆರಿಗೋಲ್ಡು. ಆದರೆ ಈ ಹೈಬ್ರಿಡ್ ತಳಿಗಳನ್ನು ನೀವು ಕಟ್ಟಿಂಗ್ಸ್ ಮುಖಾಂತರ ಮತ್ತೆ ಅಭಿವೃದ್ಧಿ ಮಾಡಿಸ್ಕೋಬೋದು. ಇದು ಒಂದು ಬಗೆಯ ತಳಿಗಳು. ಇದರಲ್ಲಿ ಎರಡಿದ್ದಾವೆ, ಒಂದು ಅರ್ಕ ಬಂಗಾರ 2 ಮತ್ತೊಂದು ಅರ್ಕ ಅಗ್ನಿ ಅಂಥೇಳಿ. ಇನ್ನು F1 hybrid seeds ಅಂತ ಏನಂತ ಹೇಳ್ತೀವಿ, ಬೀಜದಿಂದ ತಗೊಳ್ಳುವಂಥ ತಳಿಗಳು. ಈ ಥರದ್ದು 4 ಹೈಬ್ರಿಡ್ ಇದೆ. ಇದರಲ್ಲಿ 2 ಆರೆಂಜ್ ಕಲರ್ದು, ಅರ್ಕ ವಿಭಾ, ಅರ್ಕ ಶುಭ. ಇನ್ನು ಯೆಲ್ಲೋ ಕಲರಲ್ಲಿ ಎರಡಿದೆ, ಅರ್ಕ ಅಭಿ, ಅರ್ಕ ಬಾನು. ಇನ್ನು ಫ್ರೆಂಚ್ ಮೆರಿಗೋಲ್ಡು ಚಿಕ್ಕ ಹೂವಿನ ತಳಿಗಳು, ಇದರಲ್ಲಿ ಎರಡಿದೆ, ಒಂದು ಅರ್ಕ ಪರಿ, ಅರ್ಕ ಹನಿ. ನಾವು ಬೆಳೆಸುವ ತಳಿಗಳಲ್ಲಿ ಬೆಳೆದಿರುವ ಹೈಬ್ರಿಡ್ಗಳಲ್ಲಿ ಅದರ ಬಗೆಗಳ ಬಗ್ಗೆ ಹೇಳ್ತೀನಿ. ಇವಾಗ ಅರ್ಕ ಅಗ್ನಿ ಮತ್ತು ಅರ್ಕ ಬಂಗಾರ 2 ಇದೆರಡರ ಬಗ್ಗೆ ಹೇಳ್ತೀನಿ. ಎರಡು ಹೂವು ನೀವೇ ನೋಡ್ದಂಗೆ ಹೂವಿನ ಗಾತ್ರ ದೊಡ್ಡದು, ಹೂವಿನ ರಚನೆ ನೋಡಿದರೂ ಕೂಡ ಒಳ್ಳೆ ಚೆಂಡು, ಚೆಂಡು ಹೂವು ಅಂದರೆ ಚೆಂಡಿನ ಥರನೇ ಇದೆ. ಹಾಗಾಗಿ ನಿಮಗೆ ದೊಡ್ಡ ಹೂವು ಮಾಲೆ ಮಾಡೋಕ್ಕಾಗಲಿ. ಆಮೇಲೆ ಇದು ಏನಪ್ಪ ಅಂತ ಹೇಳಿದರೆ, ರೈತರು ಅವರೇ ಬೇಕಾದರೆ ಒಂದು 100-200 ಗಿಡ ಬೇಕು ಅಂದರೆ ನೀವೇ ಅದನ್ನು ಕಡ್ಡಿ ಮುರಿದು ಬಿಟ್ಟು ಹಾಕ್ಕೊಂಡ್ರೆ ಮತ್ತೆ ಅದು ಅಲ್ಲೇ ಬೇರು ಬಿಡುತ್ತೆ. ಪುನಃ ನೀವು ಸಸಿಗಳನ್ನು ತೆಕ್ಕೋಬೋದು, ನೀವೇ ಉಪಯೋಗಿಸ್ಕೋಬೋದು. ಅಲ್ಲ ನೀವು ನನಗೆ ಇಲ್ಲಪ್ಪ ಎಕರೆಗೆ ಸಾವಿರಾರು ಬೇಕು ಅಂತ ಹೇಳಿದರೆ ನರ್ಸರಿಯವರು ಬಂದು ಇದನ್ನು ಬೆಳೆಸ್ಬಿಟ್ಟು ನರ್ಸರಿಯವರಿಂದ ಕೂಡ ಸಪ್ಲೈ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇದು ಅರ್ಕ ಅಗ್ನಿ ಆರೆಂಜ್ ಕಲರ್ದು, ಅರ್ಕ ಬಂಗಾರ 2 ಗೋಲ್ಡ್ ಎಲ್ಲೋ ಕಲರ್. ಅಗ್ನಿ ಮತ್ತು ಬಂಗಾರ ಎರಡರಲ್ಲಿ ನಿಮಗೆ ಬೇರು ಬಿಟ್ಟ ಸಸಿಗಳು ಸಿಗ್ತವೆ. ಈ ಸಸಿಗಳು ಬೇಕಾದಾಗ ರೈತರು ನಮ್ಮನ್ನು IIHRನ್ನು ಸಂಪರ್ಕಿಸಬಹುದು. ಹಾಗೂ IIHRಯಿಂದ ಕೆಲವು ನರ್ಸರಿಗಳಿಗೆ ನಾವು ಲೈಸೆನ್ಸ್ ಕೊಟ್ಟಿದ್ದೀವಿ, ಅಂಥ ನರ್ಸರಿಗಳನ್ನು ಕೂಡ ನೀವು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅಗ್ನಿ ನಮ್ಮ ಅಭಿ, ವಿಭಾ, ಶುಭ, ಭಾನು ಈ ತಳಿಗಳು ಬೀಜದಿಂದ ಬರುವಂಥವು. ಈ ಬೀಜಗಳಿಗೆ ನಮ್ಮ IIHRನ ಸೀಡ್ ಪೋರ್ಟಲನ್ನು ರೈತರು ಸಂಪರ್ಕ ಮಾಡ್ಬೋದು. ನಿಮ್ಮ ಮನೆ ಬಾಗಿಲಿಗೆ ಬೀಜ ಬಂದು ತಲುಪುತ್ತೆ.